ನಿಜ ಹೇಳ್ತಿದ್ದೆ.
ಇಲ್ಲಿ ಶಾಪಲ್ಲಿ ಇದೆಯಾ?
ಇವಾಗ ಓಪನ್ ಮಾಡಿ
ವ್ಲಾಗ್ ಮಾಡ್ತಾರಾ?
ಸರಿ ಆಯ್ತು.
ಹಾಯ್, ಕ್ರೇಜಿ ಚಿನ್ನಿ ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ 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 ಸಬ್ಸ್ಕ್ರೈಬ್
ಸಾಕು.
ಬಾಯ್.
ಮಾಡಿ.
ಹಾಯ್ ಸುರೇಶ್ ಅಣ್ಣ, how are you?
Fine. ಚಿನ್ಮಯಿಗೆ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ರಿಸೆಪ್ಷನ್ನು.
ಹೌದು,
ನಿಮ್ಮ ಬಾಯ್ ಮಿಸಸ್ ನೇಮ್ ಹೇಳಿ.
ನಂದಿನಿ ಅಂತ.
ಹೌದಾ? ಓ, love marriage, arrange marriage?
Arrange marriage.
ಓ, ಏನ್ ಸಿಕ್ಕಾಪಟ್ಟೆ ನೋಡಿ.
ನಮ್ಮ ಅಕ್ಕ ನೋಡಿರೋ ಹುಡುಗಿ ಅಂತ ಹೇಳು.
ಇವ್ರು ನಮ್ಮ ಅಕ್ಕ ಅಂತ, ಅವರು ಮದುವೆ ಗಂಡು ಅವ್ರ ಅಕ್ಕ. ಹಾಯ್ ಅಂತ ಹೇಳಕ್ಕ.
ಹಾಯ್
ಅಕ್ಕ ಮಿಸ್ತಾ ನೋಡಿ. ಹಾಯ್ ಅಂತ ಹೇಳಿ ಅಕ್ಕ.
Hi hi.
ಹೌದು,
ನಾಳೆ ಮ್ಯಾರೇಜ್.
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Once more, once more.
ಏ ಇವು
ಮಾಡ್ತೀಯಾ?
ಇಲ್ಲ, ಏನು ಮಾಡಲ್ಲ ಏನು ಬೇಡ, ಸುಮ್ಮನೆ
ಮಾಡ್ತೀನಿ ಮಾಡ್ತೀನಿ ಆಯ್ತಾ? ಇಲ್ಲ ಇಲ್ಲ, ಇದು ಎಲ್ಲ ಕಟ್ ಮಾಡ್ತೀನಿ. ಏ ಎಡಿಟ್ ಅಂದ್ರೆ
ಆಗಿ ಕ್ರೇಜಿ ಚಿನ್ಮಯಿಗೆ ಸಬ್ಸ್ಕ್ರೈಬ್ ಆಗಿ,
ಅವ್ರಿಗೂ ರೂಮ್ ಕೊಡಿ ಅಣ್ಣ. ಹಾ, ಬರ್ತೀನಿ ನಾನು ಇವಾಗ. ಇವ್ರು ಇನ್ನೂ ಲೇಟ್ ಅಂತ ಹೊರಡೋದು.
ಸಬ್ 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 ಸಬ್ಸ್ಕ್ರೈಬ್ ಆಗಿ.
ಮೇಕಪ್ ಮಾಡ್ತಿದ್ದೀನಿ, ಮೇಕಪ್.
ಇಲ್ಲ, ನಿಮ್ ಫ್ರೆಂಡ್ ಜೊತೆ ಇದ್ದೀರಲ್ಲ ಅದಕ್ಕೆ.
ಆಯ್ತು, ಹಿಡಿಯಪ್ಪ, ಬಾರಪ್ಪ.
ಬಾರಪ್ಪ, ಹೋಗಿ ಬರೋಣ, ನೀವು ಸೈಡ್ ಬರೋಣ. ಬ್ಲಾಗ್ ಮಾಡ್ತಾ. ಹಾಯ್ ಗೈಸ್, ನಾನಿವತ್ತು ಫ್ರೆಂಡ್ ಮದುವೆಗೆ ಬಂದಿದ್ದೀನಿ. ನೋಡಿ ಚೌಟ್ರಿ ಎಲ್ಲ ಎಷ್ಟು ಲುಕ್ ಆಗೈತೆ, ಲವ್ ಸಿಂಬಲ್ ನೋಡಿ, ಲೈಟಿಂಗ್ಸು. ಇದು ಮುಂದೆ ಚೌಟ್ರಿ ಮುಂದೆ ಹೋಗೋಣ ಬನ್ನಿ, ಎಂಟ್ರೆನ್ಸಲ್ಲಿ ತೋರಿಸ್ತೀನಿ ಬನ್ನಿ ಗೈಸ್. ವಾವ್, ಹೆಂಗೈತೆ ನೋಡಿ, ನೋಡೋಕೆ ಲುಕ್ಕಾಗಿ ಒಳ್ಳೆ ಡೆಕೋರೇಷನ್ ಮಾಡವ್ರೆ ನೋಡಿ. ಅಲ್ಲಿ ಆಂಟಿ ಮಗು ಫೋಟೋ ತಕ್ಕೊತ ಇದ್ರು, ನಾನು ವೀಡಿಯೋ ಮಾಡೋದು ನೋಡಿ ಒಳಗಡೆಗೆ ಹೋಗೋಣ ಅಂತ ಇದ್ದೆ, ಆಮೇಲೆ ಹೋಗೋಣ ಬನ್ನಿ ಗೈಸ್, ತೋರಿಸ್ತೀನಿ. ಆ ಕಡೆ ಎಲ್ಲ ತೆಂಗಿನ ತೋಟ, ಅಡಿಕೆ ತೋಟ ಸಖತ್ತಾಗೈತೆ, ಒಳ್ಳೆ ಪ್ಲೇಸು, ಲೈಟಿಂಗ್ಸ್ ಎಲ್ಲ ನೋಡಿ. ಇಲ್ಲಿ ಬರ್ತಾವ್ರಲ್ಲ ಬ್ಯಾಚುಲರ್ಸ್ ಪಾರ್ಟಿ ಮಾಡ್ಕೊಂಬರ್ತಾರೆ ಹುಡುಗರು, ಎಂಜಾಯ್ ಮಾಡ್ತವ್ರೆ ನೋಡಿ. ಈ ಕಡೆ ಎಲ್ಲ ಒಳ್ಳೆ ಫೀಲ್ಡ್ ಥರ ಐತೆ, ಎಲ್ಲ ಪಾರ್ಕಿಂಗ್ ದೊಡ್ಡದಾಗೈತೆ ಜಾಗ ನೋಡಿ. ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ. ಈ ಕಡೆ ಹೋಗ್ತಾ ದೇವಸ್ಥಾನ ಐತೆ, ಬನ್ನಿ ಗೈಸ್ ಹೋಗೋಣ. ನೋಡಕ್ಕೆ ಮಸ್ತ್ ಸೂಪರಾಗಿರುತ್ತೆ. ಓ, ಒಂದು ನಿಮಿಷ ಇರಿ ಸರ್. ಓಹೋ, I love you ಅಂತ ಬರೋ ಸರ್ ನೋಡಿ ಅಣ್ಣವರು ಗಾಡಿ ಮೇಲೆ. ಓ, ಲವರ್ ಬಾಯ್ ಬೈಕ್ ಮೇಲೆ. ನೋಡೋಣ ಬನ್ನಿ, ನೋಡೋಣ ಬನ್ನಿ ಸರ್.
ಓ ಬನ್ನಿ ಸರ್, ಇಲ್ಲಿ ನೋಡಿ ಸರ್. ಓಹೋ, ನೀರಿಲ್ಲದ ಮೀನು, ಸಿಹಿಲ್ಲದ ಜೇನು, ನೀನಿಲ್ಲದ ನಾನು, ಬದುಕಿನ ಫಲವೇನು. ಕವನ ಮಾತ್ರ ಸೂಪರ್ ಬರ್ಸೋರು ಅಣ್ಣವರು. ಲವರ್ ಬಾಯಿ, ಲವಲ್ಲಿ ಫೇಲ್ ಆಗೋರು, ಲವಲ್ಲಿ ಸಕ್ಸಸ್ ಆಗೋರು ಗೊತ್ತಿಲ್ಲ. ಕವನ ಮಾತ್ರ ಸೂಪರ್ ಆಗೈತೆ ಇದು. ಈ ಮದುವೆ ಬಂದಮೇಲೆ ಈ ಘಟನೆ ಒಂದು, ಈ ಕವನ ಒಂದು ಕೇಳ್ದಂಗೆ ಆಯಿತು, ನೋಡ್ದಂಗೆ ಆಯಿತು. ನಿಮಗೂ ಖುಷಿ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಬ್ಲಾಗ್ ಸೂಪರಾಗಿರುತ್ತೆ ನೋಡಿ ಫ್ರೆಂಡ್ಸ್, ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಎಲ್ಲರೂ ಫೋಟೋ ತೆಗ್ಸ್ಕೊಂಬರ್ತವ್ರೆ. ಅಂದರೆ ಫೋಟೋಸ್ ತಕ್ಕೊಂಬರ್ತಾರಲ್ಲ ಮದುವೆ ಗಂಡು ಮದುವೆ ಹೆಣ್ಣತ್ತಾಗೆ ಎಲ್ಲರನ್ನೂ ಕಳಿಸ್ತಾ ಇದ್ದೀನಿ. ಅದು ಫ್ರೆಂಡ್ ಮದುವೆಗೆ ಬಂದು ನೋಡಿ ನನ್ನ ಕೆಲಸ ಹೆಂಗೈತೆ, ಊಟದ ಅಲ್ಲಿ ಕಡೆ ಕಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ನಮ್ಮ ಫ್ರೆಂಡು ನಾನು ನಿಂತ್ಕೊಂಡಿದ್ದೀವಿ, ಇವನು ಮಾತಾಡ್ತಾವನೆ ಆ ಕಡೆ ನೋಡಿಕೊಂಡು. ನೋಡಿ ಎಲ್ಲರನ್ನೂ ಕಳಿಸ್ತಾ ಇದ್ದೀನಿ. ನೋಡಿ ಗೈಸ್, ಈ ಬ್ಲಾಗ್ ಸೂಪರಾಗಿರುತ್ತೆ ನೋಡಿ, ಎಂಜಾಯ್ ಮಾಡಿ. ನಮ್ಮ ಫ್ರೆಂಡ್ ಮದುವೆನ ಎಲ್ಲರೂ ಆಶೀರ್ವಾದ ಮಾಡಿ, ಅವ್ರು ಚೆನ್ನಾಗಿರಲಿ. ಓಕೆನಾ ಗೈಸ್? ನೋಡಿ
ರೋಲ್ ಆಗಿ, ರೋಲ್ ರೋಲ್.
ಗಾಯ್ಸ್, ಆಚೆ ಬರ್ತಾಯಿದ್ದೀನಿ. ರಿಸೆಪ್ಷನ್ ಎಷ್ಟೊತ್ತಂತ ಇರಲಿ, ಅದಕ್ಕೆ ಆಚೆ ಹೋಗ್ತಾಯಿದ್ದೀನಿ. ಗಣೇಶ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಗಾಯ್ಸ್, ಚೌಟ್ರಿ ನೋಡಿ, ಲೈಟಿಂಗ್ಸ್ ಎಷ್ಟು ಸಖತ್ತಾಗೈತಲ್ಲ ಲುಕ್ಕಾಗಿ. ನೋಡಿ ನಮ್ಮ ಫ್ರೆಂಡು ಅವಾಗಲೇ ಫೋಟೋಸ್ ತಕ್ಕೊಂತವನೆ, ನಾನು ಆ ಅಕ್ಕನ ಪಕ್ಕದಲ್ಲಿ ನಿಂತಿದ್ದೀನಿ. ನೋಡ್ತಾ ಇದ್ದೆ ಲೈಟಿಂಗ್ಸ್ ನೋಡಿ ಎಷ್ಟು ಸಖತ್ತಾಗೈತೆ ನೋಡಿ. ನಾನು ಗಿಫ್ಟ್ ಕೊಡ್ತಾಯಿದ್ದೀನಿ ಸುರೇಶ್ ಬಾಯ್ಗೆ, ನನ್ನ ಫ್ರೆಂಡಿಗೆ. ಇವಾಗ ನನ್ನ ಫೋಟೋ ತೆಗಿತವ್ರೆ. ಓಕೆನಾ ಗೈಸ್? ಒಳ್ಳೇದಾಗಲಿ ಸುರೇಶ್ ಬಾಯ್. ನೋಡಿ ಅವ್ರ ಫ್ಯಾಮ್ಲಿ ಫೋಟೋ.
ಈ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇವ್ರ ಶಾಸ್ತ್ರ ಅಂತೆ, ನೋಡೋಣ ಗೈಸ್. ನೋಡಿ ಗೆಳೆಯರೇ, ಇವಾಗ ಪೂಜೆ ಮಾಡ್ತಾರೆ ಪಾದಕ್ಕೆ ಅವ್ರ ಅತ್ತೆ ಮಾವ. ನೋಡಿ, ಚೈನ್ ಹಾಕ್ತಾರೆ ಬಾಮೈದ ಮತ್ತು ಹೂವು ಎಲ್ಲ ಹಾಕಿದ್ರು. ಇವಾಗ ಮದುವೆ ಗಂಡನ ಮಂಟಪ ಒಳಗಡೆ ಕರ್ಕೊಂಡು ಹೋಗ್ತವ್ರೆ. ಅವ್ರ ಚಿಕ್ಕಮ್ಮ ಬರ್ತಾರೆ ಇವಾಗ. ಬನ್ನಿ ಒಳಗಡೆಗೆ ಹೋಗೋಣ ಅಂತ ಕರೀತಾವ್ರೆ ಅವ್ರ ಚಿಕ್ಕಮ್ಮ. ಇಲ್ಲಿ ನೋಡಿ, ಮದುವೆ ಹೆಣ್ಣನ್ನ ಕರ್ಕೊಂಬರ್ತಾವ್ರೆ ಇವಾಗ. ಗೆಳೆಯರೇ, ಇವ್ರ ಹೆಸ್ರು ಏನಂತ ಹೇಳ, ನಂದಿನಿ ಅಂತ ಮದುವೆ ಹೆಣ್ಣದು. ಇವಾಗ ಮಾಂಗಲ್ಯ ಆಗ್ತೈತೆ ನೋಡಿ. ಇವಾಗ ಸರ್ವ ಮಾಂಗಲ್ಯ ತಂತು ನಾನೇನ ಮಮ ಜೀವನೇತುನ ಅಂತ ಅರ್ಚಕರು ಹೇಳ್ತವ್ರೆ. ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ ಸುರೇಶ್ ಬಾಯಿ ನಂದಿನಿ ಅವ್ರಿಗೆ. ನೋಡನೆ ಮೇಲೆ ಮುತ್ತು ಕೊಟ್ಟ. ಮತ್ತು ಇವಾಗ ಅಪ್ಪ ಅಮ್ಮ, ಸುರೇಶ್ ಅವ್ರ ಅಪ್ಪ ಅಮ್ಮ ಆಶೀರ್ವಾದ ಮಾಡ್ತವ್ರೆ. ಮತ್ತು ಹುಡುಗಿ ಕಡೆಯವರು ಅಪ್ಪ ಅಮ್ಮನೂ ಆಶೀರ್ವಾದ ಮಾಡ್ತವ್ರೆ. ಮತ್ತು ಸುರೇಶ್ ಅವ್ರ ತಾತ ಅಜ್ಜಿನೂ ಆಶೀರ್ವಾದ ಮಾಡ್ತವ್ರೆ. ಎಲ್ಲರೂ ಆಶೀರ್ವಾದ ಮಾಡ್ತವ್ರೆ. ನೋಡಿ, ಮದುವೆ ಗಂಡು ಅವ್ರ ಚಿಕ್ಕಮ್ಮ ತಂಗಿ ಇವರು. ಮತ್ತು ಇಲ್ಲಿ ನಾನು ಇಲ್ಲಿ ನಿಂತಿದ್ದೀನಿ ನೋಡಿ ಹಾಲಾಕಕ್ಕಂತ. ಇವಾಗ ಚಿನ್ಮಯಿ ನಿಂತವನೇ. ನಾನು ಹಾಲು ಹಾಕಕ್ಕಂತ ಬಂದರೆ ಅಲ್ಲಿ ಡಿಸ್ಕಷನ್ ನಡೀತಾ ಇತ್ತು. ಅವನು ಸುರೇಶ್ ಬಾಯಿ ಹಾಲು ಹಾಕು ಅಂತ ಮದುವೆ ಗಂಡು ಹೇಳ್ತವ್ರೆ. ಅದಕ್ಕೆ ಇವಾಗ ಹಾಲು ಹಾಕ್ತಾ ಇದ್ದೀನಿ, ಫೋಟೋಸ್ಗೆ ಫೋಸ್ ಕೊಡ್ತಾ ಇದ್ದೀನಿ. ಗೆಳೆಯರೇ, ನಿಮ್ಮ ಚಿನ್ಮಯಿ ಆಶೀರ್ವಾದ ಮಾಡೋಕ್ಕಂತ ಹೋಗವನೆ ನೋಡಿ. ಅವರಿಬ್ಬರಿಗೂ ಆಶೀರ್ವಾದ ಮಾಡ್ತಾಯಿದ್ದೀನಿ, 100 ವರ್ಷ ಚೆನ್ನಾಗಿರಪ್ಪ ಮದುವೆ ಹೆಣ್ಣು ಮದುವೆ ಗಂಡು ಅಂತ. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕ್ತವ್ರೆ, ನಾನು ಅವ್ರ ಜೊತೆ ನಾನು ಮತ್ತೆ ಹಾಲು ಹಾಕ್ತಾಯಿದ್ದೀನಿ ಫೋಟೋಸ್ಗೋಸ್ಕರ. ಅವನು ನಮ್ಮ ಫ್ರೆಂಡ್ ಇದು ಮಾಡ್ತಾವನಿ. ನೋಡ್ತಾ ಇದ್ದೀರಲ್ಲ, ಈ ಬ್ಲಾಗ್ ಸೂಪರಾಗಿರುತ್ತೆ ನೋಡಿ. ಇಲ್ಲಿ ನೋಡಿ ಗೈಸ್, ಮದುವೆ ಗಂಡು ಮದುವೆ ಹೆಣ್ಣು ಏನು ಎಂಜಾಯ್ ಮಾಡ್ತಾವ್ರೆ. ವಾವ್, ಸುರೇಶ್ ಬಾಯ್ ನೋಡಿದ್ರೆ ಇಬ್ಬರು ನೋಡಿ, ಇಬ್ಬರಿಗೂ ಮದುವೆ ಹೆಣ್ಣಿಗೂ ಮದುವೆ ಗಂಡು ಒಂದೇ ಸತಿ ಅವಕ್ಕ ಆಗ್ತಾವು. ಇವಾಗ ಊದಬೇಕು, ಊದ್ತಾರೆ ನೋಡಿ ಇಬ್ಬರು, ಕಾಮಿಡಿಯಾಗಿರುತ್ತೆ ತಮಾಷೆ ನೋಡಿ. ಓಹೋ, ಫುಲ್ ಎಂಜಾಯ್ ಮಾಡ್ತಾವ್ರಪ್ಪ. ಮದುವೆ ಗಂಡು ಮದುವೆ ಹೆಣ್ಣು ಆರತಿ ಮಾಡ್ತಾವ್ರೆ, ಅರುಂಧತಿ ತೋರಿಸ್ತಾರೆ ನೋಡಿ. ನಂದಿನಿ ಏನು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾವ್ರೆ. ಗೆಳೆಯ ನೋಡು ಯಾವ ಥರ ಫೋಸ್ ಕೊಡ್ತಾವ್ರೆ ನೋಡು, ಬ್ಲಾಗ್ ಸೂಪರ್ ಆಗಿರುತ್ತೆ ನೋಡಿ ಗೆಳೆಯ.